ಮಾಡ್ತೀವಿ ಬೆಳಗ್ಗೆನೆ. ಅವಲಕ್ಕಿ, ಮಂಡಕ್ಕಿ, ಪುಳಿಯೋಗರೆ, ಇಡ್ಲಿ, ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು.
ತುಂಬ ಜನ ಬಸ್ ಕಂಡಕ್ಟರ್ಸು, ಡ್ರೈವರ್ಸು, ಸ್ಟೂಡೆಂಟ್ಸು, ಹಾಗೆ ಎಂಪ್ಲಾಯೀಸು ತುಂಬ ಜನ ಬರ್ತಾರೆ ಇಲ್ಲಿ ಟಿಫನ್ ಮಾಡೋಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಸರ್, ಕಾಲೇಜಿಗೆ ಬಂದಾಯ್ತಲ್ಲ, ಈಗಿಲ್ಲ, ಬರೀ ಲೋಕಲ್ ಅಷ್ಟೇ ಇದು ಮಾಡಿ. ಬೆಳಗ್ಗೆ ಏಳುವರೆಯಿಂದ ಸರ್, ಏಳುವರೆಯಿಂದ ಹತ್ತು ಮುಕ್ಕಾಲು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡೋದು. ಇವತ್ತಿನ ವಿಡಿಯೋ ಬಹಳನೇ ಇಂಪಾರ್ಟೆಂಟು, ನಮ್ಮ ಬಡ ಜನಕ್ಕಂತೂ ತುಂಬಾ ಯೂಸ್ಫುಲ್ಲು, ಹಾಗೆ ಹಾಸ್ಟೆಲಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋ. ದಯವಿಟ್ಟು ಪೂರ್ತಿ ನೋಡಿ. ಏನಪ್ಪ ಅಂದರೆ, ನಾವಿವಾಗ harapanahalli ಯಲ್ಲಿ ಮುಂಚೆ ಇಲ್ಲಿ ಸಿನಿಮಾ ಥಿಯೇಟ್ರ್ ಇತ್ತು, ಕುಸುಮಾ ಥಿಯೇಟ್ರು, ಅದ್ರ ಹಿಂದ್ಗಡೆ ಇದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವಾಗಂತ. ಇಲ್ಲಿ ಒಂದು ಹೋಟೆಲ್ ಇದೆ. ಈ ಹೋಟೆಲಲ್ಲಿ ತುಂಬಾ ಕಡಿಮೆ ಬೆಲೆಗೆ ತಿಂಡಿ ಕೊಡ್ತಾರೆ. ಹತ್ತು ರೂಪಾಯಿಗೆ ಏನು ಬರುತ್ತೆ ಅನ್ನೋ ಕಾಲದಲ್ಲೂ ಕೂಡ ತಿಂಡಿ ಕೊಡ್ತಾ ಇದ್ದಾರೆ. ಈ ತಿಂಡಿ ತಿನ್ನೋಕೆ ಹಾಸ್ಟೆಲ್ ಹುಡುಗರು, ಸ್ಟೂಡೆಂಟ್ಸು, ಹಾಗೆ ಬಸ್ ಕಂಡಕ್ಟ್ರು, ಡ್ರೈವರ್ಸು, ಎಂಪ್ಲಾಯೀಸು ತುಂಬ ಜನ ಬರ್ತಾರೆ ಇಲ್ಲಿ ತಿಂಡಿ ತಿನ್ನೋಕ್ಕೆ. ಯಾಕಂದರೆ ತುಂಬಾ ಫೇಮಸ್ಸು harapanahalliನಲ್ಲಿದು. ಹಳೊಬ್ರಿಗೆಲ್ಲ ಗೊತ್ತಿದೆ, ಬಟ್ ಹೊಸೊಬ್ರಿಗೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಹೋಟೆಲ್ ಇರೋದು. ಇದಕ್ಕೂ ಮುಂಚೆ ಇಲ್ಲಿ ಮಾಡ್ತಿದ್ರು ಹೋಟೆಲ್ನ, ಇವಾಗ ಮುಂದೆ ಶಿಫ್ಟ್ ಮಾಡ್ತಿದಾರಂತೆ. ಈ ಪ್ಲೇಸು ಇನ್ನೂ ನಿಮಗೆ ಕನ್ಫ್ಯೂಸಲ್ಲಿದ್ದರೆ ಈ ಸಾಯಿ ಫಿಟ್ನೆಸ್ ಅಂತ ಇದೆ ಜಿಮ್ ಸ್ಕೂಲು, ಅದರ ಕೆಳಗಡೆ ಬರುತ್ತೆ. ಹಾಗೆ ಲಿಕ್ವಿಡ್ ಡ್ಯಾನ್ಸ್ ಸ್ಕೂಲ್ ಇದೆ ಇಲ್ಲಿ, ಅದ್ರ ಕೆಳಗಡೆ ಈ ಹೋಟೆಲ್ ಬರುತ್ತೆ. ಈ ಹೋಟೆಲ್ ಏನೇನು ಸಿಗುತ್ತೆ ಅಂತ ಅವ್ರನ್ನೇ ಕೇಳೋಣ, ಹಾಗೆ ಅವರ ಪರಿಚಯ ಕೂಡ ಮಾಡ್ಕೊಳ್ಳೋಣ. ಇದೇ ಹೋಟೆಲ್. ಹಾಯ್ ಬ್ರೋ, ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣ.
ನಮ್ಮ ಹೆಸರು ಅಶೋಕ್ ಅಂತಂದೇಳಿ, ನಮ್ಮ ಮಗ ನಿರಂಜನ್. ನಾವು ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಏಳ್ತೀವಿ. ಒಟ್ಟಿಗೆ ಏಳು ಐಟಮ್ ಮಾಡ್ತೀವಿ ಬೆಳಗ್ಗೆನೆ. ಅವಲಕ್ಕಿ, ಮಂಡಕ್ಕಿ, ಪುಳಿಯೋಗರೆ, ಇಡ್ಲಿ, ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು. ಆಮೇಲೆ ಇಲ್ಲಿ ಮೆಣ್ಸಿನ್ಕಾಯಿ ಹಾಕ್ತೀವಿ. ಸುಮಾರು ಜನ ಬರ್ತೈತಿ. ರೇಟ್ ಎಲ್ಲ ಪ್ಲೇ ಹತ್ತು ರೂಪಾಯಿ ಪ್ಲೇಟು. ಹಾಂ, ಬರ್ತದೆ ಸರ್. ಇದು ಹನ್ನೊಂದನೇ ವರ್ಷ ಸರ್ ಇದು. ಇಲ್ಲ ಇಲ್ಲ ಸರ್, ಅಲ್ಲಿದ್ವಿ, ಅಲ್ಲಿ ಒಂಬತ್ತು ವರ್ಷ ಮಾಡಿದ್ವಿ, ಇಲ್ಲಿ ಎರಡನೇ ವರ್ಷ ಇದು.
ಬರ್ತಾರೆ ಸರ್. ಹಾಂ, ಕಾಲೇಜ್ ಹುಡುಗ್ರು ಬರ್ತಾರೆ ಸರ್. ಕಾಲೇಜಿಗೆ ಬಂದಾಗೈತಲ್ಲ, ಈಗಿಲ್ಲ, ಬರೀ ಲೋಕಲ್ ಅಷ್ಟೇ ಇದು ಮಾಡಿ. ಬೆಳಗ್ಗೆ ಏಳುವರೆಯಿಂದ ಸರ್, ಏಳುವರೆಯಿಂದ ಹತ್ತು ಮುಕ್ಕಾಲು. ಹ್ಞೂ, ಎಲ್ಲದೂ ರೇಟ್ ಹತ್ತು ರೂಪಾಯಿ ಸರ್. ಯಾವ್ದಾದ್ರು ತೊಗೊಳ್ಳಿ, ಹತ್ತು ರೂಪಾಯಿ ಪ್ಲೇಟು.
ನೋಡಂತಲಿ ಅವನು ಸರಿ ತಾಳಮ್ಮ. ನಾನು ಉಪ್ಪಿಟ್ಟು. ಏನು ಏನ್ ಹೇಳ್ತಾರಮ್ಮ, ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ ಈಗ. ಬಂದ ಹಪ್ತಾಗ ಯಾಕ ಏನಾರ ಮಾತಾಡೋದು. ಏನ್
ಹೇಗಾಯ್ಸ್, ನೋಡಿದ್ರಲ್ಲ ಅಶೋಕ್ ಅವರ ಒಂದು ತಿಂಡಿಯ ಹೋಟೆಲ್. ಕೇವಲ ಹತ್ತು ರೂಪಾಯಿಗೆ ತಿಂಡಿ ಕೊಡ್ತಾ ಇದ್ರೆ. ಇಡ್ಲಿ, ಅವಲಕ್ಕಿ, ಪುಳಿಯೋಗರೆ, ಉಪ್ಪಿಟ್ಟು ಈ ತರ ಎಲ್ಲ ತಿಂಡಿ ಸಿಗುತ್ತೆ. ಹಾಗೆ ಮಿರ್ಚಿನೂ ಇರುತ್ತೆ. ಇದು ಕಾಲೇಜ್ ಹುಡುಗರಿಗೆ ಮತ್ತೆ harapanahalli ಒಂದು ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ಹುಡುಗರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಸ್ಟೆಲ್ ಅಲ್ಲಿ ತಿಂದು ತಿಂದು ಹಾಸ್ಟೆಲ್ food ತಿಂದು ಸಾಕಾಗ್ಬಿಡುತ್ತೆ. ಆ ಟೈಮಲ್ಲಿ ಬಂದ್ಬಿಟ್ಟು ಇಲ್ಲಿ ತಿಂಡಿ ತಿನ್ಕೊಂಡು ಹೋಗ್ಬೋದು. ಹಾಗೆ ತುಂಬಾ ಜನ ಬಸ್ ಕಂಡಕ್ಟರ್ಸು, ಡ್ರೈವರ್ಸು, ಸ್ಟೂಡೆಂಟ್ಸು, ಹಾಗೆ ಎಂಪ್ಲಾಯೀಸು ತುಂಬಾ ಜನ ಬರ್ತಾರೆ ಇಲ್ಲಿ ಟಿಫನ್ ಮಾಡೋಕ್ಕೆ. ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಕ್ವಾಲಿಟಿ ಕೂಡ ಇರುತ್ತೆ, ಕ್ವಾಂಟಿಟಿ ಕೂಡ ಇರುತ್ತೆ. ಬಂದು ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ಬೋದು. ತುಂಬಾನೇ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಶೋಕ್ ಅವರು. ಬನ್ನಿ ಎಲ್ಲರೂ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗಿ. harapanahalli ಗೆ ಯಾರಾದರೂ ಬಂದರೆ ಬೆಳಿಗ್ಗೆ ಏಳುವರೆಯಿಂದ ಹತ್ತು ಮುಕ್ಕಾಲ್ವರೆಗೆ ಇರುತ್ತಂತೆ ಈ ಹೋಟೆಲ್ಲು. ಬಂದುಬಿಟ್ಟು ಟಿಫನ್ ಮಾಡಿಕೊಂಡು ಹೋಗ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel.